ಬಂಧುಗಳೇ ನಮಸ್ಕಾರ. ನಾವು ಈ ದಿನ ಸವಣೂರಿನ ತಹಸೀಲ್ದಾರ್ ಕಚೇರಿ ಬಳಿ ಇದ್ದೀವಿ. ಜನಸ್ಪಂದನ ಕಾರ್ಯಕ್ರಮದ ಕಾರಣವಾಗಿ ನಾವಿವತ್ತು ಈ ಸವಣೂರಿನ ತಹಸೀಲ್ದಾರ್ ಕಚೇರಿ ಮುಂದೆ ಎಂದಿನಂತೆ ನಮ್ಮ ಕಾರ್ಯಕ್ರಮ ನಡೀತಾ ಇದೆ. ಅದೇ ಭಾಗವಾಗಿ ಇವತ್ತು ಗುರುಲಿಂಗಪ್ಪ ಗುರುನಂಜಪ್ಪ ಕಳಿ ಮಾಲಿಂಗಪ್ಪ ಗುರುನಂಜಪ್ಪ ಕಳಿಮನಿ ಅನ್ನುವಂಥವ್ರು ಆ ನಮ್ ಜೊತೆ ಇದ್ದಾರೆ.
ಮಾಲಿಂಗಪ್ಪ ರೀ, ಮಾಲಿಂಗಪ್ಪ.
ಯಜಮಾನ್ರೆ, ಎಷ್ಟು ವರ್ಷದಿಂದ ನೀವು ಪಾರ್ಟ್ ಮಾಡ್ತಾ ಇದ್ರಿ?
ನಲವತ್ತೈದು ವರ್ಷ.
ನಲವತ್ತೈದು ವರ್ಷದಿಂದ ಅವರು ಆ ಕಲಾವಿದರಾಗಿ ಕೆಲಸ ಮಾಡ್ಕೊ ಬಂದಿದ್ದಾರೆ. ಆದ್ರೆ ನೋಡಿ, ನಮ್ಮ ದೇಶದ ಪರಿಸ್ಥಿತಿ ಹೇಗಿದೆ ಅಂದ್ರೆ ಎಲ್ಲ ಕಡೆ ಎಲ್ಲ ನೋಡಿ ಸರ್ಟಿಫಿಕೇಟ್ಗಳು ಎಲ್ಲ ಒಂದಲ್ಲ ಒಂದು ಸರ್ಟಿಫಿಕೇಟ್ಗಳಿದೆ, ಪೆನ್ಷನ್ ಬರ್ತಾ ಇದೆ. ಅವ್ರು ಹೇಳ್ತಾ ಇದಾರೆ, ನನಗೆ ಎರಡ್ ಸಾವಿರ ಪೆನ್ಷನ್ ಕೊಡ್ತಾರೆ ಸರ್, ಪೆನ್ಷನ್ ಕೊಡ್ತಾ ಇದಾರೆ, ಆ ಎರಡ್ ಸಾವಿರ ರೂಪಾಯಿನಲ್ಲಿ ಬದುಕು ಕಟ್ಕೊಳ್ಳೋದಕ್ಕೆ ಕಷ್ಟ ಆಗಿದೆ ಅಂತ.
ಫೋಟೋ ಬಿಡ್ರಿ.
ಹೊಲ ಮನೆ ಇದೆಯಾ ಅಣ್ಣ?
ಐದ್ರಿ, ಎಲ್ಲ ನ್ಯಾಯ ರೀ.
ಎಲ್ಲ ನ್ಯಾಯದಲ್ಲಿ ಇದೆ, ಹೊಲ ಮನೆ ಇದೆ, ನ್ಯಾಯದಲ್ಲಿ ಇದಾವೆ. ನಾನು ಹಿಂಗೆಲ್ಲ ಇಡೀ ರಾಜ್ಯ ಸುತ್ತಾಡಿದ್ದೀನಿ, ನಾನು ಎಲ್ಲಾರನ್ನು ಕರೆದಿದ್ದಾರೆ. ಮೈಸೂರು ದಸರಕ್ಕೂ ಕೂಡ ಬಂದಿದ್ದೀನಿ. ಮೈಸೂರು ದಸರಾದಲ್ಲೂ ಕೂಡ ನಾನು ಪಾರ್ಟಿಸಿಪೇಟ್ ಮಾಡಿ ಬಂದಿದ್ದೀನಿ ಎರಡ್ ಸಾವಿರದ ಒಂಬತ್ತರಲ್ಲಿ. ನಾನು ನಲವತ್ತೈದು ವರ್ಷದಿಂದ ಕಲಾವಿದನಾಗೆ ಕೆಲಸ ಮಾಡಿದ್ರು ಕೂಡ ನನಗೆ ಬರೀ ಎರಡ್ ಸಾವಿರ ಕೊಡ್ತಾ ಇದ್ದಾರೆ ನಾನು ಬದುಕು ಕಟ್ಕೊಳ್ಳೋದಿಕ್ಕೆ ಅಂತ ಹೇಳ್ತಾ ಇದ್ದಾರೆ.
ಕೂತ್ಕೊಡ್ರಿ.
ನೋಡಿ, ಈ ರೀತಿ ಹಾವೇರಿ ಉತ್ಸವ, ಜಿಲ್ಲಾ ಉತ್ಸವ ಎರಡ್ ಸಾವಿರದ ಹನ್ನೊಂದು ಅಲ್ಲೂ ಕೂಡ ಪ್ರಶಸ್ತಿ ಆಗಿದೆ. ನಾ ಕೇಳ್ಕೊಳ್ಳೋದಿಷ್ಟೇ, ಸರ್ಕಾರ ನಡೆಸುವಂತವ್ರು ಮುಖ್ಯಮಂತ್ರಿಗೆ ಎಷ್ಟು ಕೊಟ್ಟರು ಸಾಲ್ತಾ ಇಲ್ಲ. ತನ್ನ ಮನೆ ರೆಡಿ ಮಾಡ್ಕೋಬೇಕಾದ್ರೆ ಬರೀ ಮುಖ್ಯಮಂತ್ರಿ ತನ್ನ ಮನೆಗೆ ಅಲಂಕಾರ ಮಾಡ್ಕೊಳ್ಳೋದಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚಾಗಿ ಹೋಗುತ್ತೆ, ಕೋಟ್ಯಾಂತರ ರೂಪಾಯಿ ಖರ್ಚಾಗಿ ಹೋಗ್ಬಿಡುತ್ತೆ.
ಇದು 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 ನೋಡ್ರಿ, ಇನ್ನೂ ನೋಡ್ರಿ. ಇದು ಇದು ತಗೋರಿ. ಇದು
ನೋಡಿ, ಈ ಯಜಮಾನ್ರದ್ದು ಆಧಾರ್ ಕಾರ್ಡ್ ಇದೆ, ಅವ್ರದ್ದು ಕಲಾ ಕಲಾಕಾರರದ ಫೋಟೋ ಕೂಡ ಎತ್ಕೊಂಡಿದ್ದಾರೆ. ಎಲ್ಲ ವಯಸ್ಸಾದ್ಮೇಲೆ ಚೆನ್ನಾಗಿದ್ದಾಗ ಕುಣಿದಿದ್ದಾರೆ, ಎಲ್ಲ ಮಾಡಿದ್ದಾರೆ. ಈಗ ವಯಸ್ಸಾಗಿದೆ,
ಮಾತು ಹೇಳ್ತಾವ್ರಿ.
ಅವ್ರಿಗೆ ಏನು ಪೆನ್ಷನ್ ಮಾಡ್ಬೇಕು ಆಗಿತ್ತು, ಕೊಡ್ಬೇಕಾಗಿತ್ತು, ಅದನ್ನ ಕೊಡ್ಲಿಲ್ಲ. ನೀವೊಂದೆರಡು ಮಾತಾಡ್ತೀರಿ? ಮಾತಾಡಿ, ಏನು ವಿಚಾರ, ಏನ್ ಆಗ್ಬೇಕು ನಿಮ್ಗೆ? ಅಲ್ಲೇ ಕೂತೆ ಮಾತಾಡಿ,
ಆಟದ ಮಾತು ಮಾತಾಡಲೇನ್ರಿ?
ನಿಮ್ಗೆ ಏನಾದ್ರೂ ಮಾತಾಡಿ, ಆಟದ ಮಾತು ಮಾತಾಡಿ.
ಆಟದ ಮಾತಾಡ್ ನೋಡ್ರಿ, ಹೇಳ್ರಿ, ಮಾತಾಡ್ರಿ.
ಹಾ, ಮಾತಾಡ್ರಿ.
ಹೊತ್ತಿಗೆ ಹೇಳುವ ಭಟ್ಟರೇ, ಗೊತ್ತಿದೆ ಗೊತ್ತಿದೆ ಆ ಪಾಂಡವರ ಪರಾಕ್ರಮ. ಚಕ್ರವರ್ತಿ ಅಂಗಳ ಕಥೆ ಹೊಡೆಯುವ ಗುಲಾಮರಾದ ಈ ಕೃಪನ ದಾಸನಂಜಿಗಳು ತೋರಿಸುವೆಯ ಆಚಾರ್ಯರೇ, ಪಾಂಡವರ ಹೆಸರನ್ನೆತ್ತಿದರೆ ವೀರನ ಮೈಯೊಳಗಿನ ರಕ್ತವು ಸಳಮಳನೆ ಕುದಿಯುವುದು. ಅವರನ್ನು ಈಗಲೇ ಹರಿದು ತಂದರೆ ನನ್ನ ಕ್ರೋಧವು ಶಾಂತವಾಗುವಂತಿಲ್ಲ.
ಸಮರದಲ್ಲಿ ವೈದ್ಯಗಳನ್ನು ಪೊಡೆಗೈದು ಹರಿದು ಬರುವ ರಕ್ತದಿಂದ ಸಮಗ್ರ ಪೃಥ್ವಿಯನ್ನು ತೋಯಿಸಿ ಆರಾವರ್ತ ನದಿಗಳ ರಕ್ತದ ಕಾಲುವರೆಸಿ ರಕ್ತದ ಮಹಾಸಾಗರವನ್ನು ನಿರ್ಮಿಸಿದ ಈ ವೀರನು ತನ್ನ ಹೊರ ಹಿಡಿದ ಖಡ್ಗವನ್ನು ಎಂದಿಗೂ ಹೊರಗಾಣಿಸಲಿಕ್ಕಿಲ್ಲ. ವೀರನು ಧರಿಸಿದ ಖಡ್ಗ ಆ ಪಾಂಡುರುಂಡವನ್ನು ಚೆಂಡಾಡಿ ನಭಮಂಡಲಕ್ಕೆ ತೋರುವುದಕ್ಕಾಗಿ, ಅಡಿಗೆ ಮನೆಯಲ್ಲಿ ಕಾಯಿ ಪಲ್ಯ ಕತ್ತರಿಸುವುದಕ್ಕಾಗಿ ಅಲ್ಲ, ವೀರನ ನರನಾಡಿಯಲ್ಲಿ ಹರಿದಾಡುತ್ತ ರಕ್ತ ಪಾಂಡವರ ನಡುವೆಯಲ್ಲಿ ಗಡ್ಡಿಗೆ ತಂದು ಬೀಳಿಸಿದ ಹೇಳಿ ರಕ್ತವಲ್ಲ ದ್ರೋಣ, ಕಾಡು ಕಿಚ್ಚನ್ನು ಊದಿ ಊರಿ ಮಾಡಬೇಡ. ಸಂಧಿಯು ಸಂಧಿಯು ನಿಮ್ಮಂತ ಮಂದಿ ಹದ್ದುಗಳಿಗೆ ಒಪ್ಪತಕ್ಕ ಮಾತು, ನಮ್ಮಂತ ವೀರರಿಗೆ ಒಪ್ಪತಕ್ಕ ಮಾತಲ್ಲ. ತಿಳಿದೆ ದ್ರೋಣ, ಕೌರವನ ಮನೆಯ ಮುದಿಗೋಣ. ಸಾಕನ್ರಿ.
ಹ್ಮ್ ಒಳ್ಳೇದು, ಚಪ್ಪಾಳೆ ಹೊಡ್ರಿ ಎಲ್ಲಾರು ಒಂದು ಅವ್ರಿಗೆ. ಹಿರಿಯ ಕಲಾವಿದರಿಗೆ.
ನಮಸ್ಕಾರ ರೀ ಎಲ್ಲರಿಗೂ, ಎಲ್ಲರಿಗೂ ಧನ್ಯವಾದಗಳು.
ನೋಡಿ ಬಂಧುಗಳ, ಕಲಾವಿದ್ರು ಈಗೆಲ್ಲ ಮುಂದಿನ ದಿನಗಳಲ್ಲಿ ಕಲಾವಿದರು ಸಿಗೋದೇ ಇಲ್ಲ.
ಮೇಡಮ್
ನಾವು ಸುಮ್ನೆ ನಾಟಕೀಯ ಕಲಾವಿದರನ್ನ ಕಟ್ಕೋಬೇಕಾಗತ್ತೆ. ನಾಟಕೀಯ ಅಂದ್ರೆ ಹೃದಯಾಂತರದಿಂದ ಬರುವಂತ ಕಲೆಯನ್ನ ಅಳಿಸೋಗ್ಬಿಡ್ತವೆ ಇನ್ ಮುಂದೆ. ಇರುವಂತವ್ರು ಮಾತ್ರ ಈಗ ಏನಿದೆ ಅವರು. ಆದ್ರೆ ಇನ್ನ ಬರೋದೆಲ್ಲ ಡ್ರಾಮಾ ಮಾಡ್ತೀವಲ್ಲ ಈಗ, ಈಗೆಲ್ಲ ನಡೀತಾ ಇದೆ.
ಎರಡು ಪಾತ್ರದವ್ರು ಹೇಳ್ತಾವ್ರಿ, ಒಂದು ಸುಗಂಧ ಪುಷ್ಪಾಗರಣ, ಒಂದು ಇದು.
ಎರಡು ಪಾತ್ರದೊಂದ್ ಮಾಡ್ತಂತೆ ನೋಡಿ.
ಅದು ಅದು ಮಾತು ಹೇಳೇನ್ರಿ, ಹೇಳ್ರಿ.
ಹಾ ಹೇಳ್ರಿ. ಹಾ
ಎಲೈ ವಿಸ್ತಾರವಾದ ಈ ಧರಿತ್ರಿಗೆ ಹತ್ತು ದಿಕ್ಕಿನೋಳು ಮೆರೆಯುವ ಜಗದೇಕ ವಿಕ್ರಮ ಮಾರ್ಕನ ಹತ್ತರ ಮಂದು ತಾವು ಬಂದವರು ದಾರೆಂದು ಕೇಳುವನು, ನೀನು ದಾರಿನಿಂದ ನಾಮವೇನು ಬೇಗನೆ ಸಾರುವಂತವನಗು. ಎಲೈ ಸಾರಥಿ, ನಾವು ದಾರೆಂದರೆ ಶರಣವೀರ ರಣದೇ ಗಗನವೆಂಬ ಮಹಾರಣದಲ್ಲಿ ತೆಗೆದೆಗಿಸಿ ನಿಗಿ ನಿಗಿ ಹೊಳೆಯುವ ಸುವರ್ಣ ಸೂರ್ಯನ ಅಗಣಿತ ಶೌರ್ಯವನ್ನು ಸೆಳೆದುಕೊಂಡು ರಿಪೂರ್ಣದ ಸುವರ್ಣ ವಾಹನ ಪೆನ್ನಾವಣೆಗಳಿಂದ ನಿರ್ಮಿಸಿ ವರ್ಣಿಸುತ್ತ ಜಗದೊಳಗಿನ ವಿಗಡಮತಿಯ ವಿಗಡಮತಿಗಳ ಎದೆಗಳನ್ನು ಕೊರಕಣಿಂದ ಬುಗಿಲಿ ನಿಂತುವ ಮಿಗಿಲಾದ ಹಗರಣ ಜೀತರನ್ನು ಜಗದ ತಲೆಗಳನ್ನು ತೆಗೆದುಬಿಡುವ ಈ ಮುತ್ತಿನ ಹಸ್ತದಿಂದ ವೀರ ಕುಸ್ತಿ ನೋಡಿದು ವೈದ್ಯರ ಉಂಡುಗಳನ್ನು ಆಕಾಶಕ್ಕೆ ತೂರಿ ಬಿಡುವಂತ ವೀರಾದಿ ವೀರ ಕಲಿ ಕರ್ಣನೆಂಬ ತಿಳಿಯಲ ಸಾರಥಿ ಕುಶಲಮತಿ. ಮಗ್ಗಲಿಗೊಬ್ಬರು ಹೇಳ್ಬೇಕಂದ್ರೆ ಹೇಳಕ್ಕೆ ಒಬ್ಬರ ದಂಬ
ಹೌದಾ?
ಇರ್ಲಿ, ಇಷ್ಟಾರ ಮಾಡ್ತೀರಲ್ಲ.
ಇರ್ಲಿ, ಕಲಾವಿದರಿಗೆ ಜೊತೆ ಜೊತೆಗೆ ಒಬ್ರು ಇನ್ನೊಬ್ರು ಅವ್ರಿಗೆ ಸಾಥ್ ಕೊಟ್ರೆ ಅವಾಗ ಸಪೋರ್ಟ್ ಅಂದ್ರೆ ಅವ್ರನ್ನ ಇನ್ನೂ ಹೆಚ್ಚಾಗಿ ಕೆಲಸ ಮಾಡ್ತಾರೆ, ಅವರ ಕತೆ ಚೆನ್ನಾಗಿ ಮುಂದುವರಿಯುತ್ತೆ.
ಎರಡು ಪೂರ ಎರಡು ಪೂರ ಹೇಳ್ತಾವ್ರಿ. ಪಕ್ಕಿ ನಂದಲ್ರಿ ನೀವೆಲ್ಲ ಇದೆಲ್ಲ
ಆದ್ರೆ ಇದು ನಾವ್ ಇವಾಗ ಬಂದ್ವಿ, ಅವ್ರು ಮಾತಾಡಿದ್ರು, ಇದಿಷ್ಟು ವಿಚಾರ.
ನಿಮಗ್ ಬಿಟ್ಟಿದ್ರಿ ಮಾತಾಡಂಗಿಲ್ಲ.
ಬಂಧುಗಳೇ, ನೀವೆಲ್ಲ ನೋಡ್ತಾ ಇದ್ದೀರಿ, ನಮ್ಮ ನಾಡಿನಲ್ಲಿ ಕಲೆಗೆ ಹೆಸರಾಗಿತ್ತು.
ಬೇಕಾದ್ರೆ ಎಲ್ಲರೂ ಇಡ್ರಿ ಬಂದ್.
ಕುಸುರಿ ಕಲೆಗೆ ಹೆಸರುವಾಗಿತ್ತು. ಎಲ್ಲವೂ ಕೂಡ ಈ ಆಧುನಿಕ ಇದರಲ್ಲಿ ಮರ್ತೋಗ್ತಾ ಇದೆ.
ಸುಗಂಧ ಪಟ್ಟು ಮಾರನೆ ಬೇರೆ, ಕುರುಕ್ಷೇತ್ರ ಬೇರೆ. ಪೂರ ಇಡ್ರಿ, ಎರಡೆರಡು ಒಂದೊಂದು ತಾಸು ಬೇಕಾರೆ.
ಇವತ್ತೇನಂದ್ರೆ ಸಿಮೆಂಟ್ ಹಾಕೋದು, ತಾರಸಿ ಕಟ್ಟೋದು, ಅಲ್ಲೇನೋ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂಟಿಸ್ಬಿಡೋದು, ಆ ರೀತಿ ವಿಚಾರ ಇದೆ.
ನಮ್ಗೆ ಕುಣಿಯೋದಾಗಲ್ರಿ, ಕುತ್ಕೊಂಡು ಮಾತು ಹೇಳ್ತೇವೆ.
ಅದೊಂದು ರೀತಿನಲ್ಲಿ ನಾವೆಲ್ಲ ಏನು ಆಧುನಿಕ ಯುಗದಲ್ಲಿ ಬೇರೆ ಬೇರೆ ರೀತಿ ಯೋಚನೆ ಮಾಡ್ತಾ ಇದೀವಿ.
ಬಕ್ಕಿನ ನಡ್ರಿ,
ಅದು ಹಿಂದಿನ ಶಿಲೆಗಳ ಕಲೆಗಳು ಇವೆಲ್ಲವನ್ನ ಉಳಿಸ್ಕೋಬೇಕಾಗಿದೆ.
ಬಕ್ಕಿನ ನಡ್ರಿ.
ಆ ಕಾರಣದಿಂದ ನೋಡಿ, ದುಡ್ದಂಥವ್ರು, ಕಲೆಯನ್ನ ಉಳಿಸೋದಕ್ಕೆ ಶ್ರಮ ಪಟ್ಟಂತವ್ರಿಗೆ ಪ್ರಾಮಾಣಿಕವಾಗಿ ಎರಡ್ ಸಾವಿರ ರೂಪಾಯಿ ಎಲ್ಲಿ ಸಾಕಾಗುತ್ತೆ ಮುಖ್ಯಮಂತ್ರಿಗಳೇ? ನಿಮ್ಮ ಏನದು ಒಂದು ಹೊತ್ತಿನ ನೀರು ಕುಡಿಯೋದಕ್ಕೂ ನಿಮಗೆ ಸಾಲಲ್ಲ ಅನ್ಸುತ್ತೆ. ಈಗ ಏನೋ ಪ್ರಧಾನ ಮಂತ್ರಿಗಳು ಏನೋ ಒಂದು ಎಷ್ಟೋ ಲೀಟರ್ ರೂಪಾಯಿ ಲೀಟರ್ ನೀರು ಕುಡಿತಾವ್ರೆ ಅಂತ ಮಾಹಿತಿ ಬಂದಿದೆ. ಹಿಂಗೆಲ್ಲ
ಅವರು ಬೇರೆ ಬೇರೆ ಜೊತೆ ಬಿಸ್ಲೇರಿ ನೀರು ಕುಡ್ಕೊಂಡಿರ್ತಾರಲ್ಲ, ಆ ಬಿಸ್ಲೇರಿ ನೀರಿಗೆ ಎರಡು ಸಾವಿರ ಸಾಕು.
ಎರಡ್ ಸಾವಿರ ಸಾಲ್ತಾ ಇಲ್ಲ ನೋಡಿ, ಯೋಚನೆ ಮಾಡಿ. ಇಂತಹ ಜನಗಳು ತಿಂಗಳಾನ್ಗಟ್ಲೆ ಎರಡು ಸಾವಿರ ರೂಪಾಯಿನಲ್ಲಿ ಬದುಕುವಂತ ಕಟ್ಕೊಳ್ಳುವಂಥದ್ದು ನಮ್ಮ ರಾಜ್ಯಕ್ಕೆ ಏನಾದ್ರೂ ಕಡಿಮೆ ಇದೆಯಾ? ನಮ್ಮ ರಾಜ್ಯದಲ್ಲಿ ಏನಾದ್ರೂ ಸಂಪನ್ಮೂಲಕ್ಕೆ ಕೊರತೆ ಇದೆಯಾ? ಹಣಕ್ಕೇನು ಕೊರತೆ ಇಲ್ಲ. ನೀವೇ ಹಾಕಿದ್ದೀರಾ ರಾಜ್ಯದಲ್ಲಿ ಬಡ್ಜೆಟ್ನ. ಯಾವ್ದ್ಯಾವ್ದೋ ಸುಮ್ಮನೆ ಹಾಲ್ ಹಾಳಾಗೋದಕ್ಕೆ, ಪೋಲಾಗೋದಕ್ಕೆ ಖರ್ಚು ಮಾಡ್ತಾ ಇದೀರಲ್ಲ, ಆ ಖರ್ಚಿನ ಹಣವನ್ನ ಇಂಥ ನಾಡಿಗಾಗಿ ದುಡ್ದಂಥವ್ರು, ಕಲೆ ಪೋಷಣೆ ಮಾಡೋದಕ್ಕಾಗಿ ಕಷ್ಟಪಟ್ಟಂತವ್ರಿಗೆ, ಗ್ರಾಮ ಗ್ರಾಮಗಳಲ್ಲಿ ಕೆಲಸ ಮಾಡುವಂತವ್ರಿಗೆ. ಆ, ಈಗ ಇನ್ನೊಂದು ವಿಚಾರ ಏನಂದ್ರೆ, ಈ ಪೆನ್ಷನ್ ಕೊಟ್ರೆ ಅರವತ್ತು ವರ್ಷದ ಪೆನ್ಷನ್ ಕೊಡಲ್ವಂತೆ, ಅದು ಕೊಟ್ರೆ ಇದು ಕೊಡಲ್ವಂತೆ. ಇದ್ಯಾವ ನ್ಯಾಯ ರೀ? ಅರವತ್ತು ವರ್ಷ ಅವ್ರಿಗೆ ವಯಸ್ಸಾಗದ ಮೇಲೆ ಅವ್ರಿಗೆ ಏನ್ ಸೇರ್ಬೇಕು ಅದು ಸೇರ್ಬೇಕು. ಇದು ಕಲಾ ಪೋಷಕರಿಗೆ ಕೊಡುವಂತಹ ಗೌರವಧನ. ಅವ್ರಿಗೆ ಅರವತ್ತು ವರ್ಷ ಆದ್ಮೇಲೆ ಅರವತ್ತು ವೃದ್ಧಾಪ್ಯ ವೇತನ ಕೊಡ್ಬೇಕು. ವೃದ್ಧಾಪ್ಯ ವೇತನ ಬೇರೆ, ಕಲಾ ಪೋಷಕರಿಗೆ ಕಲಾ ವೇತನ ಬೇರೆ. ಈ ರೀತಿ ಅನ್ಯಾಯ ಧೋರಣೆ ಏನಿದೆ ರಾಜ್ಯದಲ್ಲಿ ಅದು ಒಳ್ಳೇದಲ್ಲ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಂಥ ಎಲ್ಲವನ್ನ ಮನಗಂಡುಕೊಂಡು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ರಾಜ್ಯವನ್ನ ಕಟ್ಟಬೇಕು ಅನ್ನುವಂಥ ಕಾರಣಕ್ಕೆ ನವ ಯುವಕರ ತರುಣರ ಸೈನ್ಯವನ್ನ ಕಟ್ತಾ ಇದೆ. ಇವತ್ತೆಲ್ಲ ನಾವು ಕಡಿಮೆ ಸಂಖ್ಯೆಯಲ್ಲಿ ಇವತ್ತು ಇದ್ರೂ ಕೂಡ ಮುಂದಿನ ದಿನಗಳಲ್ಲಿ ಜನ ತಿಳ್ಕೊಂಡಂಥವ್ರು, ಅರ್ಥಕೊಂಡಂಥವ್ರು, ಅಕ್ಕಪಕ್ಕದ ಗ್ರಾಮಗಳಲ್ಲಿರುವಂಥ ಜನ ನಮ್ಮ ಜೊತೆ ಸೇರ್ತಾರೆ. ಆದ್ರೆ ನಾವು ಮಾಡೇ ಮಾಡ್ತೀವಿ. ಈ ಕನ್ನಡ ನಾಡಿನಲ್ಲಿ ಏನು ಭವ್ಯ ಪರಂಪರೆ ಏನಿತ್ತು ಅದನ್ನ ಉಳಿಸ್ತೀವಿ. ಈ ಕನ್ನಡ ನಾಡನ್ನ ಉಳಿಸುವಂತಹ ಮಹತ್ ಕಾರ್ಯದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮುಂದೆ ನಡೆಯುತ್ತೆ ಅಂತ ಹೇಳ್ತಾ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಕೆ ಆರ್ ಎಸ್ ಪಕ್ಷಕ್ಕೆ ಬಂಧುಗಳೇ, ನಾವು ಎಂದಿನಂತೆ ಸವಣೂರಿನ ತಹಸೀಲ್ದಾರ್ ಕಚೇರಿಯಲ್ಲಿ ಇದ್ದೀವಿ.
ಜೈ, ಜೈ.
ಪ್ರತಿ ಶುಕ್ರವಾರ ನೀವು ಸಂತೆ ಮುಗಿಸ್ಕೊಂಡು ಸವಣೂರಿನ ಜನ ಈ ತಹಸೀಲ್ದಾರ್ ಕಚೇರಿನಲ್ಲಿ ಏನಾದರೂ ಕೆಲಸ ಕಾರ್ಯಗಳಿದ್ರೆ ಮಾಡಿಸ್ಕೊಂಡು ಹೋಗಿ. ನಿಮಗೆ ಆಗ್ಬೇಕಾಗಿರುವಂತ ಪ್ರತಿನಿತ್ಯ ನಡೆಯುವಂತ ಕೆಲಸ ನಡೀತಾ ಇರುತ್ತೆ. ಯಾವುದೇ ಕೆಲಸದಲ್ಲಿ ಅಡಚಣೆ ಆಗಿ ನಿಮ್ಗೆ ಯಾವ್ದಾದ್ರು ರೀತಿಯಲ್ಲಿ ಹಣಕ್ಕಾಗಿ ಬೇರೆ ವಿಧದಲ್ಲಿ ನಿಮಗೆ ತೊಂದರೆ ಕೊಟ್ಟಿದ್ರೆ ನಾವು ನಿಮ್ಮ ಜೊತೆ ನಿಲ್ತೀವಿ. ನೀವು ನಮ್ಮನ್ನ ಸಂಪರ್ಕ ಮಾಡ್ಬೋದು. ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ತಿಳಿದಿರೋರು ಇನ್ನವ್ರಿಗೆ, ತಿಳಿದೇ ಇದ್ದವ್ರಿಗೆ ಹೇಳಿ.
ಆ ಯಾರೋ ಒಬ್ರಿಗೆ ತಿಳಿದಿದೆ, ತಿಳಿದಿರಲ್ಲ, ಆದ್ರೆ ಅವ್ರಿಗೆ ತಿಳಿಸುವಂತ ಕೆಲಸವನ್ನ ಮಾಡಿ ಒಳ್ಳೇದಾಗುತ್ತೆ. ಇಡೀ ರಾಜ್ಯದಲ್ಲಿ ಬದಲಾವಣೆಯ ಪರ್ವ ಆಗುತ್ತೆ. ಈ ಪರ್ವಕ್ಕಾಗಿ ಕಾಯ್ತಾ ಇದೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ತನ್ನ ನನ್ನ ಮನೆ ಒಂದಲ್ಲ, ಕರ್ನಾಟಕ ಕನ್ನಡ ನಾಡೇ ಒಂದು ಮನೆ, ಈ ಭಾರತವೇ ಒಂದು ಮನೆ ಅನ್ನುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರುವಂತ. ಈಗ ಸದ್ಯಕ್ಕೆ ನಾವು ಕನ್ನಡ ನಾಡನ್ನ ಒಂದು ಮನೆ ಮಾಡ್ಕೊಂಡು ಕೆಲಸ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಹೋದಾಗ ಮುಂದಿನ ಕಡೆ ಹೋಗೋಣ. ಆದ್ರೆ ಈಗ ಕನ್ನಡ ನಾಡನ್ನ ಒಂದು ಮನೆ, ಈ ಕುಟುಂಬವನ್ನ ರಕ್ಷಣೆ ಮಾಡಬೇಕಾಗಿರೋ ಹೊಣೆಯ ಜವಾಬ್ದಾರಿ ನಮ್ಮ ಮೇಲಿದೆ ಅನ್ನುವಂಥ ಕಾರಣಕ್ಕಾಗಿ ನಾವು ಪ್ರಾಮಾಣಿಕವಾದಂತಹ ವ್ಯವಸ್ಥೆಯನ್ನ ಕಟ್ಟಿಕೊಳ್ತೀವಿ ಅನ್ನುವಂತಹ ಭರವಸೆಯೊಂದಿಗೆ ಇವತ್ತು ನಾವು ಶಿಗ್ಗಾವಿ ಕ್ಷೇತ್ರದಲ್ಲಿ ಸವಣೂರಿನ ತಹಸೀಲ್ದಾರ್ ಕಚೇರಿಯಲ್ಲಿ ಇದ್ದೀವಿ. ನಿಮಗೆ ನ್ಯಾಯಯುತವಾದಂತಹ ಯಾರಿಗೂ ಲಂಚ ಕೊಡದ ಹಾಗೆ ಕೆಲಸ ಮಾಡಿಸ್ಕೊಡೋ ಜವಾಬ್ದಾರಿ ನಮ್ದು. ಕೆಲಸ ಆಗ್ಬೇಕು, ಅದು ನಿಮ್ಮ ಹಕ್ಕು. ಅದು ಹಕ್ಕನ್ನ ನೀವು ಪ್ರತಿಪಾದಿಸ್ಕೊಳ್ಳೋದಕ್ಕೆ ನಿಮ್ ಜೊತೆ ನಾವು ನಿಲ್ತೀವಿ. ಇದು ಕರ್ನಾಟಕ ರಾಷ್ಟ್ರ ಸಮಿತಿಯ ಪಕ್ಷದ ಭರವಸೆ. ಇದು ನಿಮಗೆಲ್ಲ ಇಡೀ ಜಗತ್ತಿಗೆ ಆಗ್ಬೇಕಾಗಿರುವಂಥದ್ದು. ಜೊತೆಯಲ್ಲಿ ನೀವೆಲ್ಲ ದಯಮಾಡಿ ನನ್ನ ರೈತಾಪಿ ಬಂಧುಗಳು, ನಾವು ಗೊಬ್ಬರ ತಗೊಳಕ್ ಹೋಗ್ತೀವಿ, ಗೊಬ್ಬರ ತಗೊಳತ್ತವ ಅನ್ಯಾಯ ಆಗ್ತಾ ಇದೆ ಅಂದ್ರೆ ನೀವು ಅಲ್ಲೇ ಪ್ರಶ್ನೆ ಮಾಡಿ. ಏ ನನಗೆ ಏ ನನಗ ಕಮ್ಮಿ ಐತೆ, ನಾನು ಒಬ್ಬನು ಕೊಟ್ಬಿಡಪ್ಪ, ಈ ಮಾತು ಬಿಡಿ. ಅಲ್ಲಿ ನೂರು ರೂಪಾಯಿ ಎಕ್ಸ್ಟ್ರಾ ಕೊಡೋದು, ನಾನು ನೂರು ರೂಪಾಯಿ ಕೊಟ್ರೆ ಅಂತ ಇನ್ನೊಬ್ಬ ಇನ್ನೂರು ರೂಪಾಯಿ ಕೊಡೋದು, ಈ ರೀತಿಯಾಗಿ ಕಾಳಸಂತೆಯಲ್ಲಿ ಮಾರ್ಕೆಟ್ ಆಗ್ತಾ ಇದೆ. ದಯವಿಟ್ಟು ಹಂಚ್ಕೊಂಡು ಬಾಳುವಂಥದ್ದು, ಸಹಕಾರ ತತ್ವದಲ್ಲಿ ಬದುಕುವಂಥದ್ದು, ಈ ರೀತಿ ವ್ಯವಸ್ಥೆಗಳನ್ನ ನಾವು ಕಟ್ಕೊಂಡಾಗ ಮಾತ್ರ ಬದುಕಾಗುತ್ತೆ. ಇಲ್ಲ ಅಂದ್ರೆ ಈಗ ಬ್ರಿಟಿಷರು ಅವತ್ತೇನು ಬಂದೂಕು ನಳಿಕೆ ಇಟ್ಕೊ ಬಂದಿದ್ರು, ಇವತ್ತು ಭ್ರಷ್ಟಾಚಾರದ ನಳಿಕೆ. ಬಂದೂಕು ನಳಿಕೆ ಇಲ್ಲ, ಇವತ್ತು ಭ್ರಷ್ಟಾಚಾರದ ನಳಿಕೆ ಇವತ್ತು ಕಾರಣ ಕೆಲಸ ಮಾಡುತ್ತೆ. ಆ ಭ್ರಷ್ಟಾಚಾರ ಯಾವ ಮಟ್ಟಕ್ಕಿದೆ ಅಂದ್ರೆ ಮಾನಸಿಕ ಭ್ರಷ್ಟಾಚಾರಕ್ಕೆ ಹೋಗ್ಬಿಟ್ಟಿದೆ. ಬರೀ ಹಣಕಾಸು ಕೊಡೋ ಭ್ರಷ್ಟಾಚಾರ ಅಲ್ಲ, ಮಾನಸಿಕ ಭ್ರಷ್ಟಾಚಾರ. ಆ ಮಾನಸಿಕ ಭ್ರಷ್ಟಾಚಾರ ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ ಮನುಷ್ಯನನ್ನ ಕುಬ್ಜರನ್ನಾಗಿ ಮಾಡ್ಬಿಡುತ್ತೆ. ನಾನು ಮನುಷ್ಯ ಆಗಿ ಹುಟ್ಟಿದೀನಿ, ಈ ನಾಡಿನಲ್ಲಿ ಬದುಕ್ತಾ ಇದ್ದೀನಿ ಅನ್ನುವಂತ ಪರಿವೇ ಇಲ್ದಂಗೆ ಮಾಡ್ಬಿಡುತ್ತೆ. ಅದನ್ನ ದಯಮಾಡಿ ತಪ್ಪಿಸ್ಬೇಕು. ನಾವು ಈ ನಾಡಿನ ಮಕ್ಕಳು, ಈ ನಾಡಿನಲ್ಲಿ ಆಳದಂತವರು, ವೀರರು, ಶೂರರು ಆಳಿ ಹೋಗಿದ್ದಾರೆ, ಹೆಸರು ಮಾಡಿದ್ದಾರೆ. ನಾವು ನಾವು ಈ ನಮ್ಮ ದೇಶದಲ್ಲಿ ನಾವು ನೋಡಕ್ ಸಾಧ್ಯ ಇಲ್ಲ. ಆದ್ರೆ ಇದೇ ಇಂಗ್ಲೆಂಡ್ಗೆ ಹೋಗಿ ನಾವು ಅಲ್ಲಿರುವಂತಹ ಮ್ಯೂಸಿಯಂಗಳು ಅಂತ ಏನಿದಾವೆ, ಆ ಮ್ಯೂಸಿಯಂಗಳಲ್ಲಿ ಹೋದ್ರೆ ನಮ್ಮದೇ ದೇಶದ ಪದಾರ್ಥಗಳು ಅಲ್ಲಿ ಸಿಗ್ತವೆ. ಹಳಬರು ನಮ್ಮನ್ನ ಆಳದಂತವ್ರು ನಮ್ಮೂರಲ್ಲಿ ಅಲ್ಲೇ ಕುಟ್ಟಿ ಪುಡಿ ಮಾಡಿ ಅದನ್ನ ಕರಗಿಸಿ ಏನೇನೋ ಮಾಡ್ಬಿಟ್ಟಿದ್ದಾರೆ, ಕೆಲವ್ರ ಮನೆಗಳಲ್ಲಿ ಇಟ್ಕೊಂಡಿದ್ದಾರೆ. ಆದ್ರೆ ಪಬ್ಲಿಕ್ಗೆ, ಸಾರ್ವಜನಿಕರಿಗೆ ಕಾಣೋದಿಲ್ಲ. ಇದೆಲ್ಲವನ್ನ ಚಿನ್ನದ್ದೇ ತೊಟ್ಟಿರುವಂತಹ ಚಿನ್ನದ ಕಿರೀಟಗಳಿರ್ಬೋದು, ಚಿನ್ನದ ಖಡ್ಗಗಳಿರ್ಬೋದು, ಆ ರೀತಿ ವಜ್ರ ವೈಡೂರ್ಯಗಳನ್ನ ವಿದೇಶದಲ್ಲಿ ತಗೊಂಡೋಗಿ ಇಟ್ಟಿದ್ದಾರೆ ಶೋ ಪೇಸ್ನಲ್ಲಿ. ಯಾಕೆ ಅಂದ್ರೆ ನಮ್ಮ ಈ ಸಂಪದ್ಭರಿತ ನಾಡು ಹೇಗಿತ್ತು ಅನ್ನೋದನ್ನ ಅಲ್ಲಿ ಅವ್ರು ತೋರಿಸ್ಕೊಳ್ಳೋದಕ್ಕೆ, ನಾವು ಅಂಥವ್ರನ್ನು ಕೂಡ ಲೂಟಿ ಹೊಡ್ಕೊಂಡ್ ಬಂದಿದೀವಿ ಅಂತ ಅವ್ರು ಹೇಳ್ಕೊಳ್ಳೋದಕ್ಕೆ. ಇರ್ಲಿ, ಅವ್ರು ಏನೇನು ಮಾಡಿದಾರೋ ಆಗಿದೆ, ಅದು ಅವತ್ತಿನ ಕತೆ ಸಂದರ್ಭ. ಆದ್ರೆ ಇವತ್ತೇನು ಬದುಕೋದಕ್ಕೆ ಆ ರೀತಿ ಏನು ನಾವೇನು ಹೊಡೆದಾಡ್ಬೇಕಾಗಿಲ್ಲ, ರಕ್ತ ಹರಿಸ್ಬೇಕಾಗಿಲ್ಲ. ಇವತ್ತು ಹರಿಸ್ಬೇಕಾಗಿರೋದು ಚುನಾವಣೆ ದಿನ ಮತ ಹಾಕೋದು ನ್ಯಾಯ ನೀತಿಗ, ಹಣಕ್ಕ ಹೆಂಡಕ್ಕ ಕಳ್ಳ ಕಾಕನಿಗ ಅನ್ನುವಂತ ಮಾತು ಅಷ್ಟೇ. ಕಳ್ಳ ಕಾಕನಿಗೆ ನಾನು ನಿಲ್ತೀನಿ, ಕಳ್ಳ ಕಾಕನ ಜೊತೆ ನಿಲ್ತೀನಿ ಅಂದ್ರೆ ಅವನು ಮಾಡುವಂಥದ್ದು ಕದಿಯೋದು ಕದೀತಾ ಇರ್ತಾನೆ, ದರೋಡೆ ಮಾಡೋನ್ ದರೋಡೆ ಮಾಡ್ತಿರ್ತಾನೆ, ಲೂಟಿ ಮಾಡೋನ್ ಮಾಡ್ತಾ ಇರ್ತಾನೆ. ಐದು ವರ್ಷ ಈಗ ಯಾರೋ ಒಬ್ರು ಕರೆ ಮಾಡಿದ್ರು ಬೆಂಗಳೂರಿನಿಂದ, ಸರ್ ಲೈನಲ್ಲಿ ನಿಂತಿದ್ದೀವಿ ರೇಷನ್ ಕಾರ್ಡ್ಗೆ. ನಾನು ಹೇಳಿದೆ, ಬೇವಿನ ಮರ ಬಿತ್ತಿದ್ದೀವಿ, ಬೇವಿನ ಬೀಜ ಬಿತ್ಬಿಟ್ಟು ನಮಗೆ ಮಾವಿನ ಹಣ್ಣು ಸಿಗು ಅಂದ್ರೆ ಎಲ್ಲಣ ಸಿಗುತ್ತೆ, ಅನುಭವಿಸ್ಬೇಕು. ನಾವಿಷ್ಟೆಲ್ಲ ಕಿತ್ತು ಮಾವಿನ ಮರವನ್ನ ನೆಡಿ, ಮಾವಿನ ಮರ ನೆಟ್ರೆ ಮಾವಿನ ಹಣ್ಣನ್ನೇ ಕೊಡುತ್ತೆ. ಸಿಹಿಯಾದ ಹಣ್ಣು ನಿಮಗೆ ಆ ಒಳ್ಳೆಯ ಅನ್ ಅನುಭವ ನಿಮ್ಗೆ ಆಗುತ್ತೆ ಅಂತ ಹೇಳ್ತಾ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈಗ ಇಲ್ಲಿದೆ. ನೀವು ಯಾರಿಗಾದ್ರೂ ಕೆಲಸ ಕಾರ್ಯಗಳಿದ್ರೆ ನೀವು ಮಾಡಿಸ್ಕೊಳ್ಳೋದಕ್ಕೆ ಬನ್ನಿ ಅಂತ ಹೇಳ್ತಾ, ದಯಮಾಡಿ ಯೋಚನೆ ಮಾಡಬೇಡಿ, ಹೆದರಬೇಡಿ, ಅಂಜಬೇಡಿ, ಅಳಕ್ಬೇಡಿ, ಯಾರಿಗೂ ಹೆದರ್ಬೇಕಾಗಿಲ್ಲ. ಈ ನಾಡು ನಮ್ದು. ನಾವು ನೌಕರಿಗೆ ಇಲ್ಲೇನು ಬಿಲ್ಡಿಂಗ್ ಕಟ್ಟಿದೀವಿ, ಆ ಬಿಲ್ಡಿಂಗ್ ಒಳಗಡೆ ಕೂತಿರುವಂತ ಜನಕ್ಕೆ ಸಂಬಳ ಕೊಡ್ತಿರೋ ನಾವು. ಎದೆ ಮುಟ್ಟಿ ಹೇಳಿ ಭಯ ಪಡುವಂಥದ್ದು ಬೇಡ. ಇದು ನಮ್ಮ ನಾಡು. ನಾವು ಮತ ಹಾಕ್ತಾ ಇದೀವಿ, ಬರೀ ಮತ ಮಾತ್ರ ಅಲ್ಲ, ಹಣವನ್ನು ಕೊಡ್ತಾ ಇದೀವಿ, ತೆರಿಗೆ ರೂಪದಲ್ಲಿ ಹಣ ಕಟ್ತಾ ಇದೀವಿ. ಪ್ರತಿದಿನ ಒಂದು ನೂರು ರೂಪಾಯಿ ನಮ್ಮ ಮನೆಯಲ್ಲಿ ಖರ್ಚಾಗ್ತದೆ ಅಂದ್ರೆ ಆ ನೂರು ರೂಪಾಯಲ್ಲಿ ಹತ್ತು ರೂಪಾಯಿಂದ ಮೂವತ್ತು ರೂಪಾಯಿವರೆಗೆ ತೆರಿಗೆ ಹೋಗ್ತಾ ಇದೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನಮ್ಮ ಜನ ಈ ಗಮನದಲ್ಲಿ ಇಟ್ಕೊಂಡ್ರೆ ಮಾತ್ರ ಅವತ್ತು ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಬಂಧುಗಳೇ. ಭ್ರಷ್ಟ ಭ್ರಷ್ಟರೇ,
ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ,
ನಾಡ ಪ್ರೇಮಿಗಳೇ,
ಅನೇಕ ರಾಜಕಾರಣಕ್ಕೆ ಮುಂದಾಗಿ.
ಬಸವಣ್ಣನ ಕಲ್ಯಾಣ ಕರ್ನಾಟಕ ಕುವೆಂಪು ಅವರ ಸರ್ವೋದಯ ಕರ್ನಾಟಕ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆ ಆರ್ ಎಸ್ ಪಕ್ಷಕ್ಕೆ ಬಿಡುಗಡೆ, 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 ಬಿಡುಗಡೆ.
ನಿರ್ಮಿಸೋಣ, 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 ನಿರ್ಮಿಸೋಣ. ಜೈ ಜೈ. ಭ್ರಷ್ಟರಿಂದ ಬಿಡುಗಡೆ, ಭ್ರಷ್ಟರಿಂದ ಬಿಡುಗಡೆ, ಭ್ರಷ್ಟರಿಂದ ಬಿಡುಗಡೆ.
ಓಟು ನೀ ಓಟು ಓಟು ಮಾಡಿ, ಡೊನೇಟ್ ಮಾಡಿ,
ಕೆ ಆರ್ ಎಸ್ಗೆ ಸಪೋರ್ಟ್ ಮಾಡಿ,
ಓಟ್ ಮಾಡಿ, ಡೊನೇಟ್ ಮಾಡಿ.
ಕೆ ಆರ್ ಎಸ್ಗೆ ಸಪೋರ್ಟ್ ಮಾಡಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕನ್ನಡಾಂಬೆಗೆ, ಕನ್ನಡ ಭುವನೇಶ್ವರಿಗೆ ನಮಸ್ಕಾರ.
ಜೈ ಜೈ ಜೈ.